ಹಾಯ್ ಹಲೋ ನಮಸ್ತೆ, indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತೇನೆ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ಗೆ ಇನ್ನಷ್ಟು ವಿಡಿಯೋನ ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋ ಬಂದು ಸೋಮವಾರದ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎರಡು ಹೆಲ್ತಿ ಟಿಪ್ಸ್ ಇದೆ, ಎರಡು ಕೂಡ ನಿಮಗೆ ಉಪಯೋಗ ಆಗುವಂಥದ್ದೇ. ಇನ್ನೊಂದು ಬಂದು ಬೇಸಿಗೆ ದಿನದಲ್ಲಿ ನಮಗೆ ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ಮೈಯೆಲ್ಲ ತುಂಬ ಸೆಕೆಗುಳ್ಳೆ ಆಗಿರ್ತವೆ. ನಾವು ಎಷ್ಟೇ ಕೂಲಾದ ಪೌಡ್ರ್ಗಳಾಗಿರ್ಬೋದು, ಕ್ರೀಮ್ಗಳಾಗಿರ್ಬೋದು, ಏನೇ ಮಾಡಿದರೂ ಕೂಡ ಯಾವುದೇ ಸಾಬೂನುಗಳಾಗಿರ್ಬೋದು ಹಾಕಿದ್ದಾದರೆ ನಮಗೆ ಹೋಗದೇ ಇದ್ದಾಗ ನಾವು ಏನು ಮಾಡಬೇಕು ಅನ್ನೋದನ್ನು ಮನೆಯಲ್ಲೇ ಒಂದು ಸುಲಭ ಉಪಾಯವನ್ನು ನಿಮ್ಮ ಮುಂದೆ ಇಡ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋನ ದಯವಿಟ್ಟು ನಿಮಗೆ ಗೊತ್ತಾಗಬೇಕು ಅಂದರೆ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೇನೆ. ಯಾಕೆಂದರೆ ನಾನಿದು ಬೆಳಿಗ್ಗೆ ಅಪ್ಲೈ ಮಾಡಿರೋದಿಲ್ಲ, ಕೆಲಸದಿಂದ ಬಂದು ಈವ್ನಿಂಗ್ ಸಮಯದಲ್ಲಿ ನಾನು ಅಪ್ಲೈ ಮಾಡಿದ್ದೇನೆ. ಹಾಗಾಗಿ ವಿಡಿಯೋದ ಕೊನೆಯಲ್ಲಿ ಇದನ್ನು ಆ್ಯಡ್ ಮಾಡಿದ್ದೇನೆ, ನೀವು ನೋಡ್ಬೋದು ವಿಡಿಯೋದ. ಇನ್ನೊಂದು ಟಿಪ್ಸ್ ಬಂದು ನಮ್ಮದೇ ಆರೋಗ್ಯದ ಹೆಲ್ತ್ ಬಗ್ಗೆ ಹಾಗೆ ಸೌಂದರ್ಯದ ಬಗ್ಗೆ. ವಿಡಿಯೋನ ದಯವಿಟ್ಟು ಹಾಗಾಗಿ ಹೇಳಿದ್ದು ಸ್ಕಿಪ್ ಮಾಡಬೇಡಿ ಅಂತ ವಿಡಿಯೋನ ಶುರು ಮಾಡ್ತಾಯಿದ್ದೇನೆ. ನಾನು ಭಾನುವಾರ ನಾನು ಏನು ಮಣ್ಣಿನ ಪಾಟ್ಗಳ ಏನು ತಂದಿದ್ದೆಲ್ಲ ಅದನ್ನು ಕ್ಲೀನ್ ಮಾಡಿಬಿಟ್ಟು ನೀರು ಹಾಕಿದ್ದೆ. ಎಷ್ಟು ನೀವು ಕಲರ್ ನೋಡ್ಬೋದು, ತುಂಬಾ ಕೂಲಾಗಿತ್ತು. ಅದ್ರದ್ದು ಕುಡಿಯೋದೊಂದು ಟೇಸ್ಟು, ಮಡಿಕೆ ನೀರೇ ಬಂದ್ರದ್ದೊಂದು ಕುಡಿಯೋದಕ್ಕೆ ಒಂದು ಚಂದ ಅಂತಲೇ ಹೇಳ್ಬೋದು. ತುಂಬಾ ಮಕ್ಕಳು ಕೂಡ ಖುಷಿ ಪಟ್ಟರು ಅಂತಲೇ ಹೇಳ್ಬೋದು. ಬರೀ ಒಂದು ಎಂಟುನೂರು ರೂಪಾಯಿ ಅಂದರೆ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ನಮ್ಮದು ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀರು ಹಾಕಿ ಕುಡಿಯೋದ್ರಿಂದ ತುಂಬಾ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನಿಮಗೆ ಆದಷ್ಟು ಎಲ್ಲಿಯಾದರೂ ನಿಯರ್ ಇದ್ದರೆ ನೀವು ಕೂಡ ಮಣ್ಣಿನ ಪಾತ್ರೆ ತಂದಷ್ಟು ಈ ಬೇಸಿಗೆ ದಿನದಲ್ಲಿ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಅಂಗಡಿಗಳಲ್ಲಿ ಆ ಬಾಟಲೆಲ್ಲ ತಂದು ಕುಡಿಯೋದಕ್ಕಿಂತ ಒಂದು ಮಣ್ಣಿನ ಪಾತ್ರೆಯಲ್ಲಿ ನಾವು ನೀರನ್ನು ಹಾಕಿಕೊಂಡು ಕುಡಿಬಹುದು ಅಂತಲೇ ಹೇಳ್ ಹೇಳ್ತೇನೆ. ಹಾಗೆಯೇ ಇವತ್ತು ಸೇಮ್ ಮಾಮೂಲಿಯಾಗಿ ಒಂದು ಗಿಡಕ್ಕೆ ಮೇನಾಗಿ ಅಂದರೆ ಬಿಸಿಲಿನ ತಾಪ ನನಗೆ ಗಿಡಗಳೆಲ್ಲ ಎಲೆಗಳು ಹೋಗ್ತಾಯಿದೆ. ಆದಷ್ಟು ನಾನು ಕಂಪ್ಲೀಟಾಗಿ ಕಟ್ ಮಾಡಿದ್ದೇನೆ ಗಿಡಗಳೆಲ್ಲವ. ಆದಷ್ಟು ಇನ್ನು ಅಮ್ಮ ಹೇಳಿದರು ಎಲ್ಲ ಗಿಡ ಒಮ್ಮೆಲೆ ಕಟ್ ಮಾಡಲಿಕ್ಕೆ ಹೇಳಿದರು. ಮತ್ತು ಅಮ್ಮನ ಮನೇಲಿ ತುಂಬ ಗಿಡದಲ್ಲಿ ಹೂ ಬಿಟ್ಟಿದಂತೆ, ಆದರೆ ನನಗೆ ಆಗಲಿಲ್ಲ ಹೇಳಿದಾಗ ಅಮ್ಮ ಇನ್ನೊಮ್ಮೆ ಕಟ್ ಮಾಡಲಿಕ್ಕೆ ಹೇಳಿದರು. ಇನ್ನೊಮ್ಮೆ ಕ್ಲೀನಾಗಿ ಕಿಟ್ ಮಾಡಿ ಎಲ್ಲ ಕಟ್ ಮಾಡಿಬಿಟ್ಟು ಗಿಡಕ್ಕೆಲ್ಲ ಒಮ್ಮೆ ನೀರು ಹಾಕ್ತಾಯಿದ್ದೇನೆ. ಇಲ್ಲೇ ನನಗೆ ಒಂದು ಒಂದು ಮುಕ್ಕಾಲು ಗಂಟೆ ನನಗೆ ಇಲ್ಲಿಯೇ ಟೈಮ್ ವೇಸ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಆದರೂ ನನಗೆ ಬೇಸರ ಮಾಡ್ಕೊಳ್ಳೋದಿಲ್ಲ. ಯಾಕೆಳಿದ್ರೆ ನನಗೆ ಗಿಡಗಳು ಮೇನ್ ಅಂತ ಹೇಳಿದ್ರೆ ಗಿಡಗಳು ಬಾಡಿಕೊಂಡಿದ್ದರೆ ಒಂದು ನೋಡಲಿಕ್ಕೆ ಬೇಸರ ಆಗ್ತದೆ. ಹಾಗೆ ನಾವೀಗ ಬೆಳಿಗ್ಗೆ ಹೊತ್ತಲ್ಲಿ ಸ್ವಲ್ಪ ಫ್ರೆಶ್ ಆಗಿರ್ತವೆ, ಆದರೆ ಇನ್ನೂ ಬರುವಾಗ ಏನು ಈವ್ನಿಂಗ್ ಟೈಮಲ್ಲೆಲ್ಲವ ತುಂಬಾ ಬಾಡಿಕೊಂಡು ಮಣ್ಣೆಲ್ಲ ತುಂಬಾ ಡ್ರೈ ಆಗಿರ್ತವೆ. ಸೊ ಹಾಗಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಒಂದು ಬಾಗಿಲಲ್ಲಿ ತೊಳೆದ್ಬಿಟ್ಟು ಗಿಡನೆಲ್ಲ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು, ಅಂದರೆ ನೀರು ತಂಪಾಗಿರ್ತದೆ ಬೆಳಿಗ್ಗೆ ಹಾಕಿದಾಗ, ಇನ್ನೊಂದು ಈವ್ನಿಂಗ್ ಕೂಡ ಗಿಡಕ್ಕೆ ಅಂತ ನೀರು ಹಾಕಿದಾಗ ತಂಪಾಗಿರ್ತದೆ ಅಂತ ಹೇಳ್ಬೋದು. ಹಾಗೆ ನೋಡ್ಬೋದು ಬೆಳಿಗ್ಗೆ ಇಷ್ಟು ಕಿಚನ್ ರೂಮಿಗೆ ಬರುವಾಗ ಸೂರ್ಯ ಎಷ್ಟೊಂದು ಇದು ಬೆಳಕಿನ ಕಾಣಿಸ್ತದೆ ಅಡುಗೆ ಮನೆಯಲ್ಲಿ. ಅಡುಗೆ ಮನೆಯಲ್ಲಿ ಸೂರ್ಯನ ಬೆಳಕಿದ್ದಾಗ ಅದೊಂದು ನೋಡಲಿಕ್ಕೆ ಖುಷಿ ಅಲ್ವಾ. ಹಾಗೆ ಸೂರ್ಯನ ಬೆಳಕು ನೋಡ್ತಾ ಅಡುಗೆಯಲ್ಲಿ ಮಾಡಲಿಕ್ಕೆ ಅದೊಂದು ಮನಸ್ಸಿಗೊಂದು ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಹಿಂದಿನ ದಿನ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅಲ್ಲಿ ನಾನು ಗ್ಯಾಸಿದೇನು ಪಾತ್ರೆ ಎಲ್ಲ ಸ್ವಲ್ಪ ಒರೆಸ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ದೇನೆ. ಹೀಗೆ ಮಾಮೂಲಿಯಾಗಿ ಅನ್ನಕ್ಕೆ ನೀರು ಇಟ್ಕೊಂಡಿದ್ದೇನೆ.
ಹಾಗೆಯೇ ಪ್ರತಿನಿತ್ಯ ಮಾಡುವಂಥದ್ದೇ ಕೆಲಸ, ಅದನ್ನೇ ನಾನು ದಿನನಿತ್ಯದ ವ್ಲಾಗಲ್ಲಿ ನಾನು ತೋರಿಸುವಂಥದ್ದು. ಹಾಗೆಯೇ ಅನ್ನಕ್ಕೆ ಅಕ್ಕಿನ ಇಡ್ತಾ ಇದ್ದೇನೆ. ಅಕ್ಕಿ ಅದ್ರ ಬಗ್ಗೆ ನಾನೊಂದು ಟಿಪ್ಸನ್ನು ಹೇಳ್ತೇನೆ ಹೇಳ್ತಾ ಹೇಳಿದ್ದೇನಲ್ಲ, ನಮಗೆ ನಮ್ಮ ಮೈಯಲ್ಲೆಲ್ಲ ಸೆಕೆಗುಳ್ಳೆ ಆದಾಗ, ನಮಗೆ ತುರಿಕೆ ಬಂದಾಗ ನಾವು ಏನು ಮಾಡಬೇಕು ಹೇಳಿದರೆ, ನಾವು ಪ್ರತಿನಿತ್ಯ ಹೆಚ್ಚಿಗೆ ಮನೆಯಲ್ಲಿ ಬಾಯ್ಲ್ಡ್ ರೈಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಾಯ್ಲ್ಡ್ ರೈಸನ್ನು ಮೊದಲೇನು ಮಾಡ್ತಾಯಿದ್ರು, ನಾನು ಚಿಕ್ಕ ಇರುವಾಗ ನನಗೆ ನೆನಪಿದ್ದ ಪ್ರಕಾರ ಅಮ್ಮ ಏನು ಮಾಡ್ತಾಯಿದ್ರು, ಮೊದಲೇ ತೊಳೆದ ನೀರೇನಿದೆಲ್ಲ, ಅಕ್ಕಿ ತೊಳೆದ ನೀರು ಅದನ್ನೇ ತೆಗೆದಿಡ್ತಾಯಿದ್ರು. ಇವಾಗ ಮೊದಲು ತೊಳೆದ ನೀರನ್ನೆಲ್ಲ ನಾವು ಬಳಸ್ಕೊಳ್ಳೋ ಹಾಗಿಲ್ಲ, ತರಕಾರಿಯಲ್ಲಿ ಆಗಿರ್ಬೋದು, ಯಾವುದೇ ಕೂಡ ಆಗಿರ್ಬೋದು. ಅದರಲ್ಲಿ ಕೂಡ ತರಕಾರಿಯೆಲ್ಲ ನಾವು ಬಿಸಿ ನೀರಲ್ಲಿ, ಬೆಚ್ಚಗೆ ನೀರಲ್ಲಿ ಉಪ್ಪಾಕಿ ನಾವು ಕ್ಲೀನ್ ಮಾಡಿದ ನಂತರ ನಾವು ತೆಗೆದುಕೊಳ್ಬೇಕು. ಈಗಂತೂ ಹೆಚ್ಚಾಗಿ ಸಲಾಡ್ ಮಾಡ್ಕೊಳ್ತೇವೆ, ಅದೆಲ್ಲ ತುಂಬಾ ಡೇಂಜರ್ ಅಂತ. ಒಂದಿಷ್ಟು ನಮಗೆ ಫ್ರೆಶ್ ಆಗಿ ಸಿಕ್ಕಿದ್ರು ಕೂಡ ಒಂದಿಷ್ಟು ಕೆಮಿಕಲ್ ಆಗಿ ಸಿಗ್ತದೆ. ಸೊ ಹಾಗಾಗಿ ನಾವು ಹೇಳಿದ್ದು ಆದಷ್ಟು ಕ್ಲೀನಾಗಿ ನಾವು ಇಟ್ಕೊಳ್ಬೇಕಾಗ್ತದೆ. ಹಾಗೆಯೇ ಇಲ್ಲಿ ಅಕ್ಕಿ ತೊಳೆದ ನೀರು ನಾನು ಎರಡರಿಂದ ಎರಡು ಬಾರಿ ತೊಳೆದ ನೀರು ಚೆಲ್ಲಿದ್ದೇನೆ. ಮೂರನೇ ಬಾರಿ ಏನು ತೊಳೆದ ನೀರನ್ನು ನಾನಿಲ್ಲಿ ತೆಗೆದಿಟ್ಕೊಳ್ತೇನೆ. ಇದು ನನಗೆ ಬೇಕಾಗಿರೋದ್ರ, ಯಾಕಂದರೆ ನನಗೆ ಮಕ್ಕಳಿಗೆಲ್ಲ ತುಂಬ ಜನಕ್ಕೆ ಸೆಕೆ ತುಂಬ ಆಗಿರೋದ್ರಿಂದ ಮೈಯಲ್ಲೆಲ್ಲ ತುಂಬಾ ಗುಳ್ಳೆ ಆಗಿದೆ ಅಂತಲೇ ಹೇಳ್ಬೋದು. ಆ ಗುಳ್ಳೆ ಆಗಿದ್ದ ಕಲೆಗಳೆಲ್ಲ ಹಾಗೇ ಇದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಕೈಗಳಲ್ಲಿ ಆಗಿರ್ಬೋದು, ಬೆನ್ನಿನಲ್ಲಿ ಫುಲ್ ಕಂಪ್ಲೀಟಾಗಿ ರಾತ್ರಿ ಮಲಗುವಾಗಲೇ ಮಲಗೋದಕ್ಕೆ ಕಷ್ಟ ಅನ್ನೋದು ಅಷ್ಟು ತುಂಬಾ ತುರಿಕೆ ಜೊತೆಗೆ ತುಂಬಾ ಉರಿ ಉರಿ ಬರುವಂಥದ್ದು. ಹಾಗಾಗಿ ಇದಕ್ಕೆ ಒಂದು ಬೆಸ್ಟ್ ಮೆಡಿಷನ್ ನಾನು ಮನೆಯಲ್ಲೇ ತಿಳಿಸ್ತೇನೆ. ಅದನ್ನು ಕೂಡ ವಿಡಿಯೋದ ಕೊನೆಯಲ್ಲಿ ನೀವು ನೋಡಲೇಬೇಕು. ಯಾಕೆ ಹೇಳಿದರೆ ಇದನ್ನು ಬಂದು ನಾನು ಕೆಲಸಕ್ಕೆ ಹೋಗಿ ಬಂದ ನಂತರ ನಾನು ಅಪ್ಲೈ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ವಿಡಿಯೋದ ಮಧ್ಯದಲ್ಲಿ ತೋರಿಸಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಅಂದರೆ ನಾನು ಮಿಕ್ಕಿದ ಅಡುಗೆಗಳೆಲ್ಲ ನಾನು ತೋರಿಸೋದಕ್ಕೋಸ್ಕರ ವಿಡಿಯೋದ ಕೊನೆಯಲ್ಲಿ ಇಟ್ಟದ್ದು. ಹಾಗಾಗಿ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ ಅಂತ ನಾನು ಬಿಗಿನಿಂಗೇ ಹೇಳಿದ್ದು. ಹಾಗೆ ಇದೊಂದು ನಾವು ಮಾಡೋದ್ರಿಂದ ತುಂಬಾ, ಅಂದರೆ ಅಕ್ಕಿ ತೊಳೆದ ನೀರು ಮಾತ್ರ ಅಲ್ಲ, ಅದಕ್ಕೆ ಒಂದನ್ನು ಆ್ಯಡ್ ಮಾಡಬೇಕು. ಅದು ಒಂದನ್ನು ಸೇರಿಸೋದ್ರಿಂದಲೇ ನಮಗೆ ಬೇಗನೆ ಅದು ಗುಣವಾಗೋದು ಅಂತಲೇ ಹೇಳ್ಬೋದು. ಇವಾಗ ತುರಿಕೆ ಬಂದ ತಕ್ಷಣ ಅವರಿದ್ದಾರೆ ಇವರಿದ್ದಾರೆ ಅಂತ ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಇರಿಟೇಟ್ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೊಂದು ನಾನು ನಿಮಗೆ ಬಂದು ಹೇಳಿದ್ದು, ನಮ್ಮ ಸೌಂದರ್ಯ ಕಾಪಾಡೋದಕ್ಕೋಸ್ಕರ, ಇನ್ನೊಂದು ಶುಗರ್ ಕಂಟ್ರೋಲ್ ಆಗೋದಕ್ಕೋಸ್ಕರ, ಬಿ ಪಿ ಇವಕ್ಕೆಲ್ಲ ನಮಗೆ ಬೆಸ್ಟ್ ಅನ್ನೋದಾದರೆ ಈ ಒಂದು ಮ ಇದು ಬೆಂಡೆಕಾಯಿ ಅಂತಲೇ ಹೇಳ್ಬೋದು. ಈ ಬೆಂಡೆಕಾಯಿ ತೆಗೆದುಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಬೆಂಡೆಕಾಯಿನ ನಾವು ಯಾವತ್ತಾದರೂ ತಂದಾಗ, ಇವತ್ತೇ ಅಲ್ಲ, ನಾವು ಈಗಲೇ ಬೇಕು ಅಂತ ಅಂದಾಗ ನಮ್ಗೆ ಕೆಲವರಿಗೆ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಕೆಲವರಿಗೆ ತೆಗೆದುಕೊಳ್ಬೋದು. ಅಂಗಡಿಗಳಲ್ಲಿ ಸಿಕ್ಕಿದಾಗ ಅಥವಾ ನಿಮ್ಮ ಮನೆಯಲ್ಲಿ ತಂದಾಗ ಅಥವಾ ಯಾರಾದರೂ ಮನೆಯಲ್ಲಿ ಸಾಂಬಾರು ಮಾಡಲಿಕ್ಕೆ ತಂದಾಗ ಒಂದು ಬೆಂಡೆಕಾಯಿನ ತೆಗೆದಿಟ್ಕೊಳ್ಳಿ. ಒಂದು ಬೆಂಡೆಕಾಯಿನ ತೆಗೆದುಕೊಳ್ಳೋದ್ರಿಂದ ಏನು ನಷ್ಟವೇನಿಲ್ಲ ಅಲ್ವಾ? ನಮ್ಮ ಆರೋಗ್ಯ ಕಾಪಾಡ್ಕೊಳ್ತದೆ ಅನ್ನೋದಾದರೆ ಖಂಡಿತವಾಗ್ಲೂ ತೆಗೆದುಕೊಳ್ಳಿ. ಯಾಕೆಂದರೆ ಬೆಂಡೆಕಾಯಲ್ಲಿ ಆರೋಗ್ಯಕ್ಕೆ, ಸೌಂದರ್ಯಕ್ಕೆ, ಹಾಗೆ ನಮ್ಮ ಅದರಲ್ಲಿ ಅಷ್ಟೇ ಔಷಧದ ಗುಣಗಳು ಇದೆ. ಅದರಲ್ಲಿ vitamin C, calcium, iron, potassium ಹೇರಳವಾಗಿ ಇರೋದರಿಂದ ನಮಗೆ ಶುಗರ್ ಆಗಿರ್ಬೋದು, ನಮಗೆ ಮೇನಾಗಿ ಈಗ ಚಿಕ್ಕವರಿಂದ ದೊಡ್ಡವರ ತನಕನೂ ಕೂಡ ಪ್ರಾಯದವರ ತನಕ ಶುಗರ್ ಇದೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ನಮ್ಮ ಮನೆಯಲ್ಲೇ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಹಾಗಾಗಿ ನಾವು ಒಂದು ಬೆಂಡೆಕಾಯಿ ಏನು ತೆಗೆದಿರ್ತೇವಲ್ಲ, ಅದನ್ನು ನಾವು ಒಂದು ಗ್ಲಾಸ್ ನೀರು ಏನು ತೆಗೆದುಕೊಳ್ತೇವೆ. ನನ್ನಲ್ಲಿ ಮಣ್ಣಿನ ಪಾಟ್ಗಳು ಇದು, ಅಂದರೆ ಮಣ್ಣಿನ ಗ್ಲಾಸ್ ಇದ್ದದ್ದು. ಅದಂದರೆ ನನಗೆ ಫ್ರೆಂಡ್ ಒಂದು ಉದ್ ಅದು ಯು ಪಿಯಿಂದ ತಂದಾಗ ಅವರಲ್ಲಿ ಯೂಸ್ ಆ್ಯಂಡ್ ಥ್ರೋ ಅಂತಲ್ಲಿ ಕಾಫಿ ಆಗ ನನಗೆ ಒಂದಿಷ್ಟು ತಂದಾಗ ಕೊಟ್ಟದ್ದು, ನಾನು ಅದನ್ನೇ ಯೂಸ್ ಮಾಡ್ತೇನೆ ಔಷಧಕ್ಕೆಲ್ಲವ. ಸೊ ನಾನಿಲ್ಲಿ ಒಂದು ಗ್ಲಾಸ್ ಏನು ಮಣ್ಣಿನ ಗ್ಲಾಸ್ ತೆಗೆದುಕೊಂಡಿದ್ದೆ, ಅದಕ್ಕೆ ಬೆ ಒಂದು ಬೆಂಡೆಕಾಯನ್ನು ಕ್ರಾಸ್ ಮಾಡಿ ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಇದು ಒಂದು ಅರ್ಧ ಗಂಟೆಗಳ ಕಾಲ ನಾನು ಬದಿಯಲ್ಲಿ ಇಟ್ಕೊಳ್ತೇನೆ. ಅರ್ಧ ಗಂಟೆಗಳ ಕಾಲ ನಾನು ಇಟ್ಟ ನಂತರ ನೆಕ್ಸ್ಟ್ ನಾನು ಒಂದು ಗ್ಲಾಸ್ ನನ್ನ ಈ ಬೆಂಡೆಕಾಯನ್ನು ತೆಗೆದುಬಿಟ್ಟು ಖಾಲಿ ನೀರನ್ನು ತೆಗೆದುಕೊಳ್ತೇನೆ. ನೀವು ಹಾಗೆ ಮಾಡೋದ್ರಿಂದ ನಿಮ್ಮ ಆರೋಗ್ಯನ ಸ್ಕಿನ್ ಆಗಿರ್ಬೋದು, ಕೂದಲಾಗಿರ್ಬೋದು, ಪ್ರತಿಯೊಂದಕ್ಕೂ ಇದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ಈಗ ನಮಗೆ ಶುಗರ್ ಇದೆ, ಬಿ ಪಿ ಇದೆ ಅಂತ ಗೊತ್ತಾಗೋದು ನಮಗೆ ಸಡನ್ನಾಗಿ ಗೊತ್ತಾಗ್ತದ. ಏನೋ ಒಂದು ಹುಷಾರಿಲ್ಲ ಅಂತ ಆದಾಗ ಈಗ ನಮಗೆ ಟೆಸ್ಟಿಗೆ ಹೋದಾಗಲೇ ಗೊತ್ತಾಗೋದು ನಿಮಗೆ ಶುಗರ್ ಇದೆ. ಮಕ್ಕಳಿಗೆಲ್ಲ ಶುಗರ್ ಬರ್ತಾ ಇದೆ ಅಂತ ಹೇಳಿದರೆ ತುಂಬಾ ಕಷ್ಟ ಅಲ್ವಾ? ಹಾಗಾಗಿ ಈ ಬೆಂಡೆಕಾಯನ್ನು ಬಳಸಿ ಅಂತ ಹೇಳ್ತೇನೆ. ಹಾಗೆಯೇ ಇದರಲ್ಲಿ vitamin B six B six ಇರೋದ್ರಿಂದ ನಮ್ಮ ಮುಖ ಇನ್ನಷ್ಟು ಗ್ಲೋ ಆಗೋದಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಆದಷ್ಟು ನೀವು ಮನೆಯಲ್ಲಿ ತಂದಾಗ ಒಂದೊಂದನ್ನು ಬಳಸಿ ಅಷ್ಟೇ. ನಾವು ಈಗಲೇ ಬೆಂಡೆಕಾಯಲ್ಲಿ ಹೇಳಿದಾರಂತ ಬೆಂಡೆಕಾಯನ್ನು ಹೋಗಿ ಮನೆಯಲ್ಲಿ ಬೊಬ್ಬೆ ಹೊಡೆದು ತೆಗೆದುಕೊಳ್ಳುವಂಥ ಅಂಥದ್ದೆಲ್ಲ ಬೇಡ. ತಂದಾಗ ಅದರದ್ದೊಂದು ಉಪಯೋಗನ ನೀವು ಪಡ್ಕೊಳ್ಳಿ ಅನ್ನುವಂಥದ್ದು ನನ್ನದೊಂದು ಸಜೆಷನ್ ಅಂತಲೇ ಹೇಳ್ತೇನೆ. ಹಾಗೆಯೇ ಇವತ್ತು ಚಪಾತಿ ಮಾಡಲಿಕ್ಕೆ ನಾನು ರೆಡಿ ಮಾಡಿಕೊಂಡೆ. ಆಲ್ರೆಡಿ ಗೊತ್ತಿರ್ಬೋದು, ಇದೊಂದು ಬೇಗನೆ ರೆಡಿ ಮಾಡ್ಕೊಂಡು ಇವತ್ತಿನ ಬೆಳಿಗ್ಗೆ ತಿಂಡಿಗೆ. ನೋಡು, ಬೇಗ ಬೇಗ ಆಗಬೇಕು ಅಂದಾಗ ನಮಗೆ ಈ ಥರದೆಲ್ಲ ಆಗುವಂಥ ಸುಲಭ, ಅದು ಸಹಜ ಅಲ್ವಾ? ಹೌದು, ನಾನೀಗ ಇದನ್ನು ಕಲಿಸ್ಬಿಟ್ಟು ಮಕ್ಕಳದ್ದು ಹಾಸಿಗೆ ಎಲ್ಲ ಫೋಲ್ಡ್ ಮಾಡಿಕೊಂಡು ನಾನು ಬಂದೆ. ಈಗ ನಾನು ಚಪಾತಿಯನ್ನು ರೆಡಿ ಮಾಡ್ತೇನೆ. ನೀವು ನೋಡ್ಬೋದು, ನಾನು ಒನ್ ವೀಕ್ ಬ್ಯಾಕ್ ನಾನು ಒಂದು ಈ ತರಕಾರಿ ಕಟ್ ಮಾಡೋದು ನನ್ನಲ್ಲಿ ಇರಲಿಲ್ಲ, ಅಂದರೆ ಇದ್ದದ್ದು ನಾನು ಅದು ಡಸ್ಟ್ಬಿನ್ನಿಗೆ ಹಾಕಿದೆ. ಸೊ ಹಾಗಾಗಿ ನಾನು ಒಂದು ಬೇಕು ಹೇಳಿ ನಾನು ತೆಗೆದುಕೊಂಡು ಬಂದೆ. ಅದರಲ್ಲಿ ನಾನು ಟೂ ಇನ್ ಒನ್ ಮಾಡ್ಕೊಂಡಿದ್ದೇನೆ. ಒಂದು ಸೈಡಲ್ಲಿ ತರಕಾರಿ ಕಟ್ ಮಾಡಲಿಕ್ಕೆ, ಇನ್ನೊಂದು ಸೈಡಲ್ಲಿ ಚಪಾತಿ ಮಾಡಲಿಕ್ಕೆ ಆಗ್ಬೋದು. ಅಂದರೆ ನನಗೆ ತೆಗೆದುಕೊಂಡು ಬರೋದು ದೊಡ್ಡದಲ್ಲ, ಇಡಲಿಕ್ಕೆ ಅಷ್ಟು ನೀಟಾಗಿಡಬೇಕು. ನಾವು ಅಂದರೆ ಕೆಲಸಕ್ಕೆ ಹೋಗ್ತೇವೆ, ಅದು ಬಂದು ಜೋಡಿಸ್ಕೊಳ್ಳಿಕ್ಕೆ ತುಂಬ ಕಷ್ಟ. ಎಷ್ಟು ಇದೆ ಅಷ್ಟರಲ್ಲೇ ಮಾಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗಾಗಿ ದುಡ್ಡು ಕೂಡ ನಾವು ಆದಷ್ಟು ನಾವು ತುಂಬ ಖರ್ಚು ಮಾಡೋದು ಇತಿಮಿತಿಯಲ್ಲಿದ್ದರೆ ನಮಗೆ ಮಕ್ಕಳು ಇರೋದ್ರಿಂದ ಸ್ಕೂಲ್ ಆಗಿರ್ಬೋದು, ಅವ್ರ ಮುಂದಿನ ಫ್ಯೂಚರ್ಗೂ ಕೂಡ ಸುಲಭ ಆಗ್ತದಲ್ಲ. ಯದ್ವಾ ತದ್ವಾ ಬಂದ ಸ್ಯಾಲ್ರಿಯಲ್ಲಿ ಖರ್ಚು ಮಾಡುವಂಥದ್ದು ತುಂಬಾ ಕಷ್ಟ. ಅದನ್ನು ಕೂಡ ಅಭ್ಯಾಸ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ನಾಳೆ ದಿನಗಳು ನಮಗೆ ಹೇಗೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಇವತ್ತು ಇದೆ ಅಂತ ಖರ್ಚು ಮಾಡಿಕೊಂಡು ನಾಳೆ ದಿನ ನಾವು ಚಿಂತೆ ಮಾಡ್ತಲ್ಲ, ಓ ನಾನು ಅವತ್ತು ಸ್ವಲ್ಪ ಗಳಿಸಿದ್ದಾಗಿದ್ದರೆ, ಉಳಿಸಿದ್ದಾಗಿದ್ದರೆ ನಾನು ಇವತ್ತು ಇಷ್ಟೊಂದು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು ನಾವು ಆವತ್ತು ಕೊರಗುವ ಬದಲು ಇವತ್ತೇ ನಾವು ಸ್ವಲ್ಪ ಇತಿಮಿತಿಯಲ್ಲಿ ನಾವು ಏನಾದರೂ ವಸ್ತುಗಳನ್ನು ತೆಗೆದುಕೊಳ್ಳುವುದು ಅಂತ ಒಂದು ಲಿಮಿಟ್ ಇದ್ದರೆ ಒಂದು ಚಂದ ಅನ್ನೋದು ನನ್ನ ಅಭಿಪ್ರಾಯ. ಅಂದರೆ ನಾನು ಹಾಗೆ ಮಾಡ್ತೇನೆ, ನಾನು ತೆಗೆದುಕೊಳ್ಳೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಚಪಾತಿ ನೀಟಾಗಿ ಬಂದಿದೆ. ನಾನು ಅನಿಸಿದೆ ನನಗೆ ಚಪಾತಿ ಬರೋ ನಂಬಿಕೆ ಇತ್ತು ನನಗೆ ಬರ್ತದೆ ಅನ್ನುವಂಥದ್ದು. ನಾನು ನೆಲದಲ್ಲಿ ಮಾಡ್ತಾಯಿದ್ದೆ. ಹಾಗೆಯೇ ನೋಡ್ಬೋದು, ಏನು ಅಂದುಕೊಳ್ಳೋಕೆ ಹೋಗ್ಬೇಡಿ, ಇವರೇನು ಹೋಟೆಲಲ್ಲಿ ಮಾಡ್ತಾರಂತ. ಯಾಕೆಳಿದ್ರೆ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗಬೇಕು. ಹಾಗೆಯೇ ಹಸ್ಬೆಂಡ್ ಹೋಗಿದ್ದ ನಂತರ ನಾನು ಕೂಡ ಮಕ್ಕಳಿಗೆ ರೆಡಿ ಮಾಡಿಬಿಟ್ಟು ಎಲ್ಲ ಕಂಪ್ಲೀಟಾಗಿ ಅವರಿಗೆ ರೆಡಿ ಮಾಡಿಬಿಟ್ಟು ಸಿಲಿಂಡ್ರೆಲ್ಲ ಕ್ಲೋಸ್ ಮಾಡಿ ಎಲ್ಲನ ಕ್ಲೀನ್ ಮಾಡಿ ಅವರಿಗೆ ಹೇಳಿಬಿಟ್ಟೆಲ್ಲ ಹೋಗಬೇಕು. ಅಂದರೆ ಗ್ಯಾಸ್ ಹತ್ರ ನೀವು ಬರಬೇಡಿ, ಬಾತ್ರೂಮಲ್ಲಿ ಹೋಗುವಾಗ ಕೂಡ ನೀವು ನೀ ಸಾಬೂನು ನೀರೆಲ್ಲ ಅಲ್ಲಿ ಇಡಬೇಡಿ. ಪ್ರತಿಯೊಂದು ಹೇಳುವಾಗ ನನಗೆ ಸರಿಯಾಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಬಂದು ವಿಡಿಯೋ, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ನನಗೆ ಕೆಲವೊಂದು ವಿಡಿಯೋನ ನಾನು ಮಾಡೋದಿಲ್ಲ, ಕೆಲವೊಂದು ಅಡುಗೆದೇನು ಮಾಡ್ತೇನಲ್ಲ ಅದನ್ನು ಮಾತ್ರ ನಾನು ಅಪ್ಲೋಡ್ ಮಾಡುವಂಥದ್ದು. ಆದಷ್ಟು ನಾನು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾಯಿದ್ದೇನೆ. ಇನ್ನಷ್ಟು ವಿಡಿಯೋನ ಏನು ಕುಕ್ಕಿಂಗ್ ಮಾಡ್ತೇನೆ ಅದನ್ನು ಕೂಡ ಅಪ್ಲೋಡ್ ಮಾಡೋಣ ಅಂತ ಪ್ರಯತ್ನ ಪಡ್ತಾಯಿದ್ದೇನೆ. ಆದಷ್ಟು ನೀವು ಕೂಡ ಸಪೋರ್ಟ್ ಮಾಡಿ, ನಿಮಗೂ ಕೂಡ ಅರ್ಥ ಆಗ್ಬೋದು ಅಂತ ಭಾವಿಸಿದ್ದೀನಿ. ಚಪಾತಿ ಕೂಡ ರೆಡಿಯಾಗಿದೆ, ಅಡುಗೆ ಮನೆ ವಿಂಡೋ ಸಹ ಕ್ಲೋಸ್ ಆಗಿದೆ. ಅಂದರೆ ನಮ್ಮದು ಇನ್ನೂ ರಾತ್ರಿ ಅಂತಲೇ ಹೇಳ್ಬೋದು, ವಿಂಡೋ ಓಪನ್ ಆಗುವಂಥದ್ದು. ಈಗ ಕಂಪ್ಲೀಟ್ ಕ್ಲೋಸ್, ಅಂದರೆ ಎಲ್ಲ ಸಹ ಕಂಪ್ಲೀಟ್ ಆಗಿದೆ ಅಡುಗೆಗಳೆಲ್ಲ. ಇಲ್ಲಿ ಚಪಾತಿ ರೆಡಿ ಇದೆ. ಸಾಂಬಾರ್ದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ ಹೇಳ್ತೇನೆ. ಸೊ ಆದಷ್ಟು ನಾನು ಖಂಡಿತವಾಗ್ಲೂ ಏನೆಲ್ಲ ಮಾಡ್ತಾಯಿದ್ದೀನಿ, ಇವತ್ತೆಲ್ಲ ನಾಳೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರಬೇಕಲ್ವ ಪ್ರತಿದಿನ, ಒಂದಲ್ಲ ಒಂದು ವಿಡಿಯೋನ ಒಂದಲ್ಲ ಒಂದು ದಿನ ನಾನು ಸೆಂಡ್ ಮಾಡ್ತೇನೆ. ನಾನು ಹಿಂದೆ ಏನು ಹೇಳಿದೆಲ್ಲ ಬಿಗಿನಿಂಗು, ನಮಗೆ ಸೆಕೆಗುಳ್ಳೆ ಆದಾಗ ಈ ಸೆಕೆ ದಿನದಲ್ಲಿ ನಮಗೆ ಮೈಯಲ್ಲೆಲ್ಲ ತುಂಬ ಆಗಿದ್ದಾಗ ನಾವು ಏನು ಮಾಡಬೇಕು, ಒಂದು ಮನೆಯಲ್ಲೇ ಒಂದು ರೂಪಾಯಿ ಖರ್ಚಿಲ್ಲದೆ ಸುಲಭವಾಗಿ ಪ್ರ ಅಂದರೆ ತೆಗೆದುಕೊಳ್ಳುವಂಥದ್ದು, ಅಂದರೆ ಹೋಗಲಾಡಿಸುವಂಥದ್ದು, ಕಡಿಮೆ ಮಾಡಿಸ್ಕೊಳ್ಳುವುದು ಹೇಗೆ ಅಂತ. ಅಕ್ಕಿ ತೊಳೆದ ನೀರೇನಿದೆ, ಎರಡರಿಂದ ಮೂರು ಬಾರಿ ಅಕ್ಕಿ ತೊಳೆದ ನೀರು ಚೆಲ್ಲಬೇಕಾಗ್ತದೆ. ಮೊದಲಿನಲ್ಲಿ ಆದರೆ ಗದ್ದೆಯಲ್ಲೇ ಬೆಳೆಸಿದ್ದ ಅಕ್ಕಿ ಆಗಿರೋದ್ರಿಂದ ನಾವು ಮೊದಲ ಅಕ್ಕಿ ನೀರಲ್ಲಿ ನಾವು ಮೈಗಳ ಮೈಗೆಲ್ಲ ಅಪ್ಲೈ ಮಾಡ್ಕೊಳ್ತಿದ್ದೆವು, ಸ್ನಾನ ಕೂಡ ಮಾಡ್ತಿದ್ದೆವು, ಮುಖ ಎಲ್ಲ ಕುತ್ತಿಗೆ ಭಾಗದಲ್ಲೆಲ್ಲ ಅಪ್ಲೈ ಮಾಡ್ತಿದ್ದೆವು. ಆದರೆ ಈಗ ಪ್ರತಿಯೊಂದರಲ್ಲಿ ಕೂಡ ಕೆಮಿಕಲ್ ಬಂದಿರೋದ್ರಿಂದ ಹಾಗಾಗಿ ನಾವು ಮೊದಲು ಎರಡು ಬಾರಿ ತೊಳೆದ ನೀರನ್ನು ಚೆಲ್ಲಿಬಿಟ್ಟು ನಂತರ ತೊಳೆದ ನೀರನ್ನು ನಾವು ಕಲೆಕ್ಟ್ ಮಾಡಿಬಿಟ್ಟು ಅದಕ್ಕೆ ಅರ್ಧ ಭಾಗ ಲಿಂಬುವನ್ನು ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ನಮಗೆ ಎಲ್ಲೆಲ್ಲಿ ಸೆಕೆಗುಳ್ಳೆ ಆಗಿದೆ ಅಲ್ಲ, ಅಲ್ಲಲ್ಲಿ ಕಪ್ಪು ಕಲೆಗಳೇನಾಗಿದೆ ಅಲ್ಲಿ ನಾವು ಅಪ್ಲೈ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ನಾನು ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಉರಿ ಬರ್ತದೆ ಅಷ್ಟೇ. ಮಕ್ಕಳಿಗೆ ಕೂಡ ತುಂಬಾ ಆಗ್ತಾ ಇರ್ತವೆ, ಅಂದರೆ ಮಕ್ಕಳು ಬಿಸಿಲಲ್ಲಿ ಆಟ ಆಡಿಕೊಂಡು ಬರ್ತಾರೆ, ಸ್ಕೂಲಿಗೆ ರಜೆ ಇರೋ ದಿನಗಳಲ್ವ, ಹಾಗಾಗಿ ಮಕ್ಕಳಿಗೆ ಕೂಡ ಮುಖದಲ್ಲಿ ಎಲ್ಲ ಕಪ್ಪು ಕಪ್ಪಾಗಿ ಮುಖ ಎಲ್ಲ ನೋಡಲಿಕ್ಕೆ ಚೆಂದ ಕಾಣೋದಿಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಕೂಡ ನೀವು ಅಪ್ಲೈ ಮಾಡ್ಬೋದು, ಏನು ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಇಲ್ಲಿ ನೀವು ಇಲ್ಲಿ ಅಪ್ಲೈ ಮಾಡಿದಾಗ ಅದರದ್ದು ರಿಸಲ್ಟ್ ನಿಮಗೆ ಗೊತ್ತಾಗ್ಬೋದು. ನೀವು ಬೇಕಾದರೆ ಅಮ್ಮಂದಿರು ಅಥವಾ ಅಜ್ಜಿಯಂದಿರಿದ್ದರೆ ನೀವು ಕೇಳ್ಬೋದು, ಅಕ್ಕಿ ತೊಳೆದ ನೀರು ನಾವು ಬಳಸ್ಬೋದಂತ. ಲಿಂಬುದಲ್ಲಿ ನಿಮಗೆ ಗೊತ್ತಿದೆ ಔಷಧದ ಗುಣ ಇದೆ, ಸೌಂದರ್ಯಕ್ಕೆ ಕೂಡ ಬಳಸ್ಕೊಳ್ತೇವೆ, ಹಾಗೆಯೇ ಆರೋಗ್ಯಕ್ಕೆ ಕೂಡ ಲಿಂಬು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಧೈರ್ಯವಾಗಿ ನಾವು ಇದನ್ನು ನಮ್ಮ ಬಾಡಿಯಲ್ಲಿ ಅಪ್ಲೈ ಮಾಡ್ಬೋದು. ನಾವು ಅದರಿಂದ ಕಂಪ್ಲೀಟ್ ಬಾಡಿಗೆ ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಕೈಯಲ್ಲಿ ತೆಗೆದುಕೊಂಡು ನಾವು ಹಾಕಿಕೊಳ್ಳೋದು, ಇಲ್ಲಾಂದರೆ ಅಮ್ಮ ಇದ್ದರೆ, ಅಕ್ಕ ಯಾರಾದರೂ ಇದ್ದರೆ ಒಂದು ಅವರ ಸಹಾಯದಿಂದ ಬೆನ್ನಿಗೆ ಕೂಡ ನಾವು ಅಪ್ಲೈ ಮಾಡ್ಕೊಳ್ಬೋದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇದರೊಂದೊಂದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದ್ದಾದರೆ, ಒಂದು ಉಪಯೋಗ ಆಗಿದ್ದಾದರೆ ದಯವಿಟ್ಟು ಇವತ್ತಿನ ವಿಡಿಯೋ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.